ಇದರಲ್ಲಿ ಭಾಗವಹಿಸಬೇಕು. ಈ ಬಂದನ್ನು ಯಶಸ್ವಿ ಮಾಡಿಕೊಡ್ಬೇಕು. ಭದ್ರಾ ಡ್ಯಾಮ್ ಕಟ್ಟಿ ಎಲ್ಲರೂ ಸಹಿತ ಅದನ್ನ ಉಪಯೋಗ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ದಾವಣಗೆರೆ ಜಿಲ್ಲೆಯ ಬಂದ್ ಕರೆದಿದ್ದೇವೆ ನಾವೆಲ್ಲರೂ. ಹಾಗಾಗಿ ಈ ನಮ್ಮ ನೀರು ನಮ್ಮ ಹಕ್ಕು ಈ ಒಂದು ಹೋರಾಟದಲ್ಲಿ ತಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಸ್ವಯಂ ಪ್ರೇರಿತರಾಗಿ ತಾವೆಲ್ಲರೂ ಸಹಿತ ಭಾಗವಹಿಸಿ ನಮ್ಮ ನೀರನ್ನ ನಾವು ಪಡೆದುಕೊಳ್ಬೇಕು. ಈ ನೀರನ್ನ, ಈ ಹೋರಾಟವನ್ನ ನಾವು ಜಿಲ್ಲೆಯ ಎಲ್ಲ ವರ್ತಕರುಗಳು, ವ್ಯಾಪಾರಸ್ಥರು ಮತ್ತು ವಾಹನ ಚಾಲಕರು, ಮಾಲೀಕರುಗಳು, ಸಮಸ್ತ ನಾಗರಿಕರು ತಾವೆಲ್ಲರೂ ಸಹ ಈ ಬಂದ್ನಲ್ಲಿ ಭಾಗವಹಿಸಬೇಕು. ಈ ಬಂದನ್ನು ಯಶಸ್ವಿ ಮಾಡಿಕೊಡ್ಬೇಕು. ಭದ್ರಾ ಡ್ಯಾಮ್
ಮತ್ತು ಬಸ್ ಮಾಲೀಕರು, ಆಟೋ ಚಾಲಕರಲ್ಲಿ, ವಿವಿಧ ಹುದ್ದೆಯ ಎಲ್ಲ ಮಾರಾಟ ಮಿತ್ರಗಳಲ್ಲಿ ಸಂಜೆ 6ರ ತನಕ ದಾವಣಗೆರೆ ಬಂದ್ ಕರೆಯಲಾಗಿದೆ. ಹಾಗಾಗಿ ವರ್ತಕ ಮಿತ್ರರು, ಎಲ್ಲ ಅಂಗಡಿ ಮಾಲೀಕರು ತಮ್ಮ ಅಂಗಡಿ ಮುಗ್ಗಟ್ಟನ್ನ ಮುಚ್ಚಿಕೊಂಡು ಈ ರೈತರ ಹೋರಾಟಕ್ಕೆ ಬೆಂಬಲ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಭದ್ರಾ ನೀರು ನಮ್ಮ ದಾವಣಗೆರೆ ಜಿಲ್ಲೆಯ ಹಕ್ಕು. ಈ ಭದ್ರಾ ನೀರಿನ ಹೋರಾಟಕ್ಕೋಸ್ಕರ ತಮ್ಮಲ್ಲಿ ಮನವಿ.
ಸಲ್ಲಿಸತಕ್ಕಂತಹ ಎಲ್ಲ ಸಾರ್ವಜನಿಕರು ಈ ಬಂದನ್ನು ಯಶಸ್ವಿಗೊಳಿಸಲು ತಾವೆಲ್ಲ ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇವೆ. ದಾವಣಗೆರೆಯ ಜೀವನಾಡಿಯಾಗಿರ್ತಕ್ಕಂಥ ಭದ್ರಾ ಬಲದಂಡೆಯ ಅವೈಜ್ಞಾನಿಕ ದಾರಿ ಕಾರ್ಯಾಗಾರದ ಕೈಜೋಡಿಸಿ ದಾವಣಗೆರೆಯ ಎಲ್ಲ ಸೇವೆಯನ್ನು ಸಲ್ಲಿಸತಕ್ಕಂತಹ ಎಲ್ಲ ನಾಳೆ ಒಂದಿನ ಬಂದ್ಗೆ ಭದ್ರಾ ಮೇಲ್ದಂಡೆಯಲ್ಲಿ ಅವೈಜ್ಞಾನಿಕವಾಗಿರ್ತಕ್ಕಂತಹ ಒಂದು ಕಾಮಗಾರಿಯನ್ನು ನಡೆಸುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ದಾವಣಗೆರೆ ಬಂದ್.
ನಮ್ಮ ನೀರು, ನಮ್ಮ ನೀರು, ನಿಲ್ಲಿಸಿ, ನಿಲ್ಲಿಸಿ. ರೈತ ಪರ ಹೋರಾಟಕ್ಕೆ ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು, ರೈತ ಪರ ಹೋರಾಟಕ್ಕೆ.
ಇರ್ತಕ್ಕಂಥ ಕಾಮಗಾರಿಯನ್ನು ವಿರೋಧಿಸಿ ನಮ್ಮ ದಾವಣಗೆರೆಯ ಜೀವನಾಡಿಯಾಗಿರುವ ಭದ್ರಾ ಬಲದಂಡೆಯ.